ಇನ್ನು ಎಕ್ಸಿಟ್ ಪೋಲ್ ವಿಚಾರವಾಗಿ ಕಾಂಗ್ರೆಸ್ನ ಕೇಂದ್ರ ನಾಯಕರುಗಳು ಕಿಡಿಕಾರ್ತಾ ಇದ್ದಾರೆ. ರಾಹುಲ್ ಗಾಂಧಿ ಇದು ಮೋದಿ ಪೋಲ್, ಕಾಲ್ಪನಿಕ ಸಮೀಕ್ಷೆ ಅಂತೆಲ್ಲ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಂಜಯ್ ರಾವ್ ಸಂಜಯ್ ರಾವತ್ ಅಂತೂ ಕಾರ್ಪೊರೇಟ್ ಆಟ ಹಾಗೂ ವಂಚನೆ ಅಂತ ಕಿಡಿಕಾರ್ತಾ ಇದ್ದಾರೆ. ಮತ್ತೊಂದು ಕಡೆ ಜೈರಾಂ ರಮೇಶ್ ಎಕ್ಸಿಟ್ ಪೋಲ್ಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರೇ ರೆಡಿ ಮಾಡಿಸಿದ್ದಾರೆ ಅಂತ ಕಿಡಿಕಾರ್ತಾ ಇದ್ದಾರೆ.
ಎಕ್ಸಿಟ್ ಪೋಲ್ನಲ್ಲಿ ಬಹುತೇಕ ಎಲ್ಲಾ ಸಂಸ್ಥೆಗಳು ಎನ್ಡಿಎಗೆ ಸ್ಪಷ್ಟ ಬಹುಮತ ನೀಡಿವೆ. ಮುನ್ನೂರ ಐವತ್ತರಿಂದ ನಾನೂರು ಕ್ಷೇತ್ರಗಳನ್ನು ಗೆಲ್ಲೋ ಸಾಧ್ಯತೆಯನ್ನ ತೋರಿಸಿವೆ. ಇದಕ್ಕೆ ಕೈನಾಯಕ ರಾಹುಲ್ ಗಾಂಧಿ ಉರಿದುರಿದು ಬಿದ್ದಿದ್ದಾರೆ. ಎಕ್ಸಿಟ್ ಪೋಲ್ ಫಲಿತಾಂಶವನ್ನ ತಿರಸ್ಕರಿಸಿದ್ದು ಇದು ಕಾಲ್ಪನಿಕ ಸಮೀಕ್ಷೆ ಮತ್ತು ಮೋದಿಯ ಸಮೀಕ್ಷೆ ಅಂತ ಹೇಳಿದ್ದಾರೆ.
इसका नाम एग्जिट पोल नहीं है, इसका नाम मोदी मीडिया पोल है। ये मोदी जी का पोल है, फैंटेसी पोल है उनका। Thank you.
कितनी सीटें आ रही हैं आपके हिसाब से?
सिद्धू मूसेवाला का सॉन्ग सुना आपने? दो सौ पचानवे, दो सौ पचानवे।
ಇಂಡಿಯಾ ಮೈತ್ರಿಕೂಟಕ್ಕೆ ಎಷ್ಟು ಸೀಟುಗಳು ಸಿಗುತ್ತವೆ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ರಾಹುಲ್, ನೀವು ಸಿಧು ಮೂಸೇವಾಲಾ ಅವರ ಇನ್ನೂರ ತೊಂಬತ್ತೈದು ಹಾಡು ಕೇಳಿದ್ದೀರಾ ಅಂತ ಹೇಳಿದ್ರು. ಈ ಮೂಲಕ ಇನ್ನೂರ ತೊಂಬತ್ತೈದು ಸ್ಥಾನಗಳನ್ನು ಗೆಲ್ಲೋದಾಗಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಶಿವಸೇನಾ ಸಂಸದ ಸಂಜಯ್ ರಾವತ್ ಎಕ್ಸಿಟ್ ಪೋಲ್ ಫಲಿತಾಂಶಗಳ ಬಗ್ಗೆ ಪ್ರತಿಕ್ರಿಯಿಸಿದ್ದು ಕಾರ್ಪೊರೇಟ್ ಆಟ ಮತ್ತು ವಂಚನೆ ಅಂತ ಬಣ್ಣಿಸಿದ್ದಾರೆ. ಸಮೀಕ್ಷೆ ನಡೆಸುವ ಮಾಧ್ಯಮ ಸಂಸ್ಥೆಗಳ ಮೇಲೆ ಒತ್ತಡವಿದೆ ಅಂತ ಹೇಳಿದ್ದಾರೆ.
ये एग्जिट पोल, ओपिनियन पोल, ये कॉरपोरेट खेल है। ये पैसा फेंको तमाशा देखो, जो आंकड़ा चाहिए आप निकाल सकते हो। अगर कल हम सत्ता में हो गए और हमारे पास अमर्याद पैसा होगा तो हम भी हमें जो आंकड़ा चाहिए वो एग्जिट पोल के माध्यम से हम निकाल सकते हैं। ये मटका है।
ಎಕ್ಸಿಟ್ ಪೋಲ್ಗಳನ್ನು ಪ್ರಧಾನಿ ನರೇಂದ್ರ ಮೋದಿಯವರು ರೆಡಿ ಮಾಡಿದ್ದಾರೆ. ಇದು ಅವರ ಮಾಸ್ಟರ್ ಮೈಂಡ್ ಮಾಡುತ್ತಿರುವ ಮಾನಸಿಕ ಆಟಗಳಾಗಿವೆ ಅಂತ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಹೇಳಿದ್ದಾರೆ.
कि एक रणनीति है इनकी, एक डर फैला रहे हैं, एक मनोवैज्ञानिक खेल किया खेला जा रहा है कि हम सत्ता में वापस आ रहे हैं। तो चार तारीख को निष्पक्ष तरीके से काउंटिंग होना जरूरी है।
ಎಕ್ಸಿಟ್ ಪೋಲ್ನಲ್ಲಿ ಬಿಜೆಪಿ ಹೆಚ್ಚು ಸ್ಥಾನ ಗೆಲ್ಲಬಹುದೆಂದು ಹೇಳಿದೆ. ಆದರೆ ಅಸಲಿ ಫಲಿತಾಂಶಕ್ಕೆ ಇನ್ನೆರಡು ದಿನ ಕಾಯಲೇಬೇಕಿದೆ. ಜೂನ್ ನಾಲ್ಕರಂದು ನಡೆಯುವ ಲೋಕಸಭಾ ಚುನಾವಣೆಯ ಮತ ಎಣಿಕೆಯ ನಿಖರ ಫಲಿತಾಂಶವನ್ನ ಟಿವಿ ನೈನ್ ನೀಡಲಿದೆ. Bureau report, T V nine.